Hi friends, good morning, welcome to my channel. ಇನ್ನು ಇವತ್ತು ಬಂದು ಶುಕ್ರವಾರ. ಇನ್ನು ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು 2 ದಿನದ ಒಟ್ಟಿಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇವತ್ತು ಶುಕ್ರವಾರ, ಟೈಮ್ ಬಂದು ಇನ್ನು 7 ಗಂಟೆ ಹತ್ತತ್ರ ಆಗ್ತಾಯಿತ್ತು. ಇನ್ನು ಸ್ವಲ್ಪ ಬೇಗನೆ ಎದ್ದಿದ್ವಿ ಇವತ್ತು, ಎಲ್ಲರೂ ಕೂಡ ಎದ್ದಿದ್ವಿ. ಎದ್ದ ತಕ್ಷಣ ಇನ್ನು ಹೊರಗಡೆ ಬಂದರೆ ಅವಾಗ ತಾನೇ ಸೂರ್ಯ ಇನ್ನು ಹುಟ್ತಾ ಇತ್ತು. ನೋಡಿ ಒಂಥರ ಖುಷಿ ಆಯಿತು. ಅಪರೂಪ ಫ್ರೆಂಡ್ಸ್, ಸೂರ್ಯ ಹುಟ್ಟೋದಾಗಲಿ ಮುಳುಗೋದಾಗಲಿ ಯಾರು ಕೂಡ ಕೆಲವು ಜನ ಅಬ್ಸರ್ವ್ ಮಾಡೋದಿಲ್ಲ, ನೋಡೋಕ್ಕೂ ಕೂಡ ಸಿಗೋದಿಲ್ಲ. ಇನ್ನು ಮನೆ ಮುಂದೆ ಕಾಣಿಸಿದ್ರೂ ಒಂದೊಂದು ಸತಿ ನೋಡೋದಕ್ಕೂ ಕೂಡ ನಮಗೆ ಟೈಮ್ ಇರೋದಿಲ್ಲ. ಇನ್ನು ಕೆಲವೊಂದು ಸತಿ ನಾವು ಸೂರ್ಯ ಹುಟ್ಟಿದಾಗಲೇ ಎದ್ದೇಳ್ತೀವಿ. ಹುಟ್ಟೋಕಿನ್ನ ಮುಂಚೆ ಎದ್ದರೂ ಕೂಡ ಕೆಲಸಗಳು ಅವು ಇವೆಲ್ಲ ಕೆಲಸ ಇರುತ್ತಲ್ಲ, ಅದೆಲ್ಲ ಅದ್ರ ಮೇಲೆ ನಮಗೆ ಗಮನ ಹೋಗಿರುತ್ತೆ. ಬಟ್ ಈ ಥರ ನೋಡೋದಕ್ಕೆ ಅಪರೂಪನೇ. ಇನ್ನು ನಾನು ಇಲ್ಲಿ ಬಂದಾಗಿಂದನೂ ಸುಮಾರು ಸರಿ ಅಬ್ಸರ್ವ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಸಾಯಂಕಾಲ ಆಗಲಿ ಬೆಳಗ್ಗೆ ಆಗಲಿ ಹುಟ್ಟೋದು ನೋಡ್ತಿರ್ತೀನಿ, ಒಂದು ಸತಿ ಮುಳುಗೋದು ಕೂಡ ನೋಡ್ತಾ ಇರ್ತೀನಿ. ಅದೃಷ್ಟ ನಿಜ ನನಗಂತೂ ಒಂಥರ ತುಂಬ ಖುಷಿ ಆಗುತ್ತೆ. ಡೈಲಿ ನೋಡ್ತಾ ಇರ್ತೀನಿ, ಒಂದಿನ ಬಿಟ್ಟಾದರೂ ಒಂದಿನ ನೋಡ್ತಿರ್ತೀನಿ. ಆದರೆ ಅದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋದಿಲ್ಲ. ಇನ್ನು ತೋರಿಸಿದ್ದೀನಿ, ಇನ್ನೇನು ತೋರ್ಸೋಣ ಅಂತ ಹೇಳಿಬಿಟ್ಟು. ಸೂರ್ಯ ಹುಟ್ಟಿದ್ದು ನೋಡಿದ್ರಲ್ಲ, ಮತ್ತು ಈ ಕಡೆ ಬಂದುಬಿಟ್ಟು ಹಕ್ಕಿ ಕೂಡ ಆಗಲೇ ಬಂದುಬಿಟ್ಟು ಸೌಂಡ್ ಮಾಡ್ತಾ ಇತ್ತು. ಇನ್ನು ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತಂದರೆ ನಾನು ಹೋಗಿದ ತಕ್ಷಣವೇ ಮತ್ತೆ ಹೋಗ್ಬಿಡ್ತು. ಇನ್ನು ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಇನ್ನು ನನ್ನ ಮಗ ಬೇರೆ ಇವತ್ತು ಬೇಗನೆ ಎದ್ದಿದ್ದ, ಅದಕ್ಕೋಸ್ಕರ ಇನ್ನು ಅವರಪ್ಪ ಕರ್ಕೊಂಡು ಹೋಗ್ಬಿಟ್ಟು ಒಂದು ಸ್ವಲ್ಪ ಬೆಂಕಿ ಆದರೂ ಕಾಯಿಸೋಣ ಅಂತ ಹೇಳಿ ಬೆಂಕಿ ಹಾಕ್ತಾಯಿದ್ರು. ಇನ್ನು ಗರಿ ಅಂತೂ ಮಸ್ತು ಸಿಗುತ್ತೆ ಇಲ್ಲಿ, ಒಣಗಿರೋ ಗರಿ ಎಲ್ಲ ಕೂಡ. ಇನ್ನು ಅವಾಗ ತಾನೇ ಅವರು ಇನ್ನು ಬೆಂಕಿ ಹಾಕ್ಬಿಟ್ಟು ಇನ್ನು ಕಾಯಿಸ್ಕೊತಾ ಇದ್ರು. ಇನ್ನು ಅಷ್ಟರಲ್ಲಿ ನಾನು ಬಾಕ್ಸ್ ತೊಳ್ಕೊಂಬಿಟ್ಟು ಇನ್ನು ಬೆಡ್ಶೀಟ್ ಅವೆಲ್ಲ ಮಡ್ಚಿಟ್ಟು ಇನ್ನು ನೀಟಾಗಿ ಕಸ ಗುಡಿಸಿ ಎಲ್ಲ ಇದು ಫ್ರೆಶ್ ಅಪ್ ಆಗಿಬಿಟ್ಟು ಇನ್ನು ನಾನು ಹೋದೆ ಅಲ್ಲಿಗೆ. ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೆಂಕಿ ಕಾಯಿಸ್ಕೊಂಬಿಟ್ಟು ಇನ್ನು ಮನೆ ಕಡೆ ಹೊರಟ್ವಿ. ಇನ್ನು ಮನೆ ಕಡೆ ಹೊರಟ ತಕ್ಷಣವೇ ಅಲ್ಲಿ ಇದು ಜೋಳ ಹಾಕಿದ್ದಾರೆ ಇಲ್ಲಿ. ಅಲ್ಲಿ ಜೋಳ ಹಾಕಿರೋ ಹೊಲದಲ್ಲಿ ಎಷ್ಟು ಗಿಳಿ ಇರುತ್ತೆ ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಗಿಳಿಗಳು ಕೂಡ ನೋಡೋದು ಅಪರೂಪನೇ. ಏನು ಮಾಡೋದು, ಈ ಸತಿ ಅವ್ರು ಆಗಲೇ ಆ ಕಡೆಯಿಂದನೂ ಇದು ಜೋಳ ಎಲ್ಲ ಕೊಯ್ಕೊಂಡು ಬರ್ತಾಯಿದ್ರು. ಇನ್ನು ಲಾಸ್ಟಲ್ಲಿ ದಾರಿ ಸೈಡು ಇನ್ನು ಸ್ವಲ್ಪನೇ ಸ್ವಲ್ಪ ಬಿಟ್ಟಿದ್ರು. ಡೈಲಿ ನೋಡ್ತಾ ಇದ್ದೆ ನಾನು, ಗಿಳಿಗಳು ಎಷ್ಟೊಂದು ಇರ್ತಿದ್ವು ಅಂದರೆ ಸಿಕ್ಕಾಪಟ್ಟೆ ಗಿಳಿ ಇರ್ತಾಯಿದ್ವು. ಮತ್ತು ಬೇರೆ ಬೇರೆ ಹಕ್ಕಿಗಳೆಲ್ಲ ಇರ್ತಾಯಿದ್ವು ಜೋಳ ತಿನ್ಕೊಂಡು. ಇವತ್ತು ಲಾಸ್ಟ್ ಅಲ್ವಾ, ಆ ಕಡೆಯಿಂದ ಎಲ್ಲ ಕೂಡ ಆಗಲೇ ಜೋಳ ಎಲ್ಲ ಸಪ್ಪೆ ಎಲ್ಲ ಕೊಯ್ದಿದ್ರು. ಇನ್ನು ಇಷ್ಟು ಮಾತ್ರ ಇತ್ತು ರೋಡ್ ಸೈಡು. ಅದಕ್ಕೆ ಇನ್ನು ಬೈಕ್ ಸೌಂಡ್ ಆದ ತಕ್ಷಣವೇ ಎಲ್ಲ ಕೂಡ ಆರೋಗ್ಬಿಡ್ತವೆ. ಅದಕ್ಕೆ ನಮ್ಮ ಮನೆಯವ್ರನ್ನ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳೋಣ ಅಂತ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಇರಲಿ ಅಂತ ಹೇಳಿ. ಇನ್ನು ನಾವೆಲ್ಲಾದರೂ ಹೋದಾಗ ಮತ್ತು ಫಾರೆಸ್ಟಲ್ಲಿ ಮತ್ತು ನಾವೆಲ್ಲಾದರೂ ಏನಾದರೂ ಪ್ಲೇಸ್ ಇಂಪಾರ್ಟೆಂಟ್ ಇರೋ ಪ್ಲೇಸ್ ಎಲ್ಲ ನೋಡೋಕೆ ಹೋಗ್ತಾ ಇರ್ತೀವಲ್ಲ ಝೂ ಅಲ್ಲಿ, ಅಲ್ಲೆಲ್ಲ ಸಿಗುತ್ತೆ ಅಷ್ಟೇ ನೋಡೋದಕ್ಕೆ ಗಿಳಿಗಳು. ಮತ್ತು ಗಿಳಿ ಶಾಸ್ತ್ರ ಅಂತ ಹೇಳ್ಕೊಂಬರ್ತಾರಲ್ಲ, ಅಲ್ಲಿ ನೋಡ್ತಾ ಇರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಎಲ್ಲೂ ಕೂಡ ಗಿಳಿಗಳು ಜಾಸ್ತಿ ಕಾಣಿಸೋದಿಲ್ಲ. ಬಟ್ ನಮಗಂತೂ ಸದ್ಯ ನೋಡೋ ಇದು ಸಿಕ್ತು. ಡೈಲಿ ನೋಡ್ತಾ ಇದ್ದೆ ಫ್ರೆಂಡ್ಸ್ ಇವು ಕೂಡ ಗಿಳಿಗಳನ್ನ. ಇನ್ನು ನೋಡಿಕೊಂಡು ಇನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಇನ್ನು ಮನೆ ಕಡೆ ಬಂದ್ವಿ.
ಇವತ್ತು ಬಂದುಬಿಟ್ಟು ಸಿಲಿಂಡ್ರ್ ಖಾಲಿ ಆಗಿಬಿಟ್ಟಿದೆ. ಇನ್ನು ಪವಿತ್ರ ಪಾಪ ಒಲೆ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ಅನ್ನ ಮಾಡಿ ಇಳಿಸ್ಬಿಟ್ಟು ಇನ್ನು ಮಸ್ಸೊಪ್ಪು ಇಟ್ಟಿತ್ತು, ಬೇಳೆ ಮತ್ತು ಹುಳಿ ಮೊಳಕೆ ಕಾಳು, ಅಲಸಂದಿ ಕಾಳೆಲ್ಲ ಹಾಕ್ಬಿಟ್ಟು ಇನ್ನು ಸೊಪ್ಪೆಲ್ಲ ಇಟ್ಟು ಇನ್ನು ಏನೇನು ಐಟಮ್ ಬೇಕೆಲ್ಲ ಹಾಕಿ ಮತ್ತು ಒಲೆ ಮೇಲೆ ಇಟ್ಟಿದ್ಲು. ಹಿಂಗೆ ನೋಡಿ ಒಂದೊಂದು ಸತಿ ಗೊತ್ತಾಗೋದಿಲ್ಲ, ಸಡನ್ನಾಗಿ ಗ್ಯಾಸ್ ಮುಗ್ದೋಯ್ತು ಅಂದರೆ ಇದೇ ಪರಿಸ್ಥಿತಿನೇ ಎಲ್ಲರಿಗೂ. ಅದಕ್ಕೆ ಯಾವಾಗನ ಡಬಲ್ ಸಿಲಿಂಡ್ರ್ ಇದ್ದರೆ ಒಳ್ಳೆಯದು. ತೀರಾ ಒಂದು ಆದಷ್ಟು ಬೇಗ ಮುಗ್ದೋದ್ರೆ ಮತ್ತೆ ಅದನ್ನು ಇನ್ನೊಂದು ಇರುತ್ತಲ್ವ ತುಂಬಿಸಿರೋದು, ಅದು ಹಾಕೊಬೋದು. ಮತ್ತು ಇನ್ನೊಂದು ಸ್ವಲ್ಪ ದಿನ ಬಿಟ್ಬಿಟ್ಟು ಇನ್ನೇನು ಹತ್ರ ಮುಗಿತಾ ಬರುತ್ತೆ ಅನ್ನೋಷ್ಟರಲ್ಲಾಗೆ ಇನ್ನೊಂದು ಸಿಲಿಂಡ್ರ್ ತುಂಬಿಸಿಟ್ಕೊಂಡ್ರೆ ಈಸಿ ಆಗುತ್ತೆ. ಈ ಥರ ಅನ್ನಿಸ್ತು ಇವತ್ತು. ಅದಕ್ಕೆ ಇವತ್ತು ನಿನ್ನೆ ಅತ್ತೆ ಬೇರೆ ಊರಿಗೆ ಹೋಗಿದ್ರಲ್ವ, ಅಂದರೆ ನಮ್ಮ ಚಿಕ್ಕ ಅತ್ತೆರ ಊರಿಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಿದ್ರು. ಅವ್ರು ಇನ್ನೂ ಬಂದಿರಲಿಲ್ಲ. ಇನ್ನು ಅವರು ಬೆಳಗ್ಗೆನೇ ಬರ್ತೀವಿ ಅಂತ ಹೇಳಿದರು. ಇನ್ನು ನೈಟ್ ಅಲ್ಲೇ ಅತ್ತೆರ ಮನೇಲೆ ಉಳ್ಕೊಂಡಿದ್ರು. ಇನ್ನು ನಮ್ಮ ಮನೆಯವರು ನನ್ನನ್ನು ಬಿಟ್ಬಿಟ್ಟು ಇನ್ನು ಅತ್ತೆನ ಕರ್ಕೊಂಬರಕ್ಕೆ ಹೋದರು. ಇನ್ನು ಅವ್ರು ಬರೋಷ್ಟ್ರೊಳಗೆ ಇನ್ನು ಅಡುಗೆ ಕೆಲಸ ಎಲ್ಲ ಒಲೆ ಮೇಲೆ ಮುಗಿಸ್ತಾ ಇದ್ದೀವಿ. ಇನ್ನು ನಾನಂತೂ ಹೋಗಿದ್ದೀನಿ, ನನಗೆ ಫುಲ್ಲು ಚಳಿಯಲ್ಲಿ ಹೋಗ್ಬಿಟ್ಟು ಟೀ ಕುಡಿಬೇಕಂತ ಅನ್ನಿಸ್ತಾ ಇದೆ. ಸಿಲಿಂಡ್ರ್ ಬೇರೆ ಖಾಲಿಯಾಗಿದೆ, ಇನ್ನು ಒಲೆಯಲ್ಲಿ ಮಾಡಲೇಬೇಕಾಗುತ್ತೆ. ಇನ್ನು ನಮ್ಮ ಮಾವನಿಗೂ ಅಷ್ಟೇ, ನಮ್ಮ ಮಾವನಿಗೂ ಬೇಕೇ ಬೇಕು ಟೀ. ಅವರು ಬೆಳಗ್ಗೆ ಒಂದು ಸತಿ ಮಾಡ್ಕೊಂಡು ಕುಡ್ದಿದ್ದಾರೆ, ಆದರೂ ಕೂಡ ಸಮಾಧಾನ ಆಗಿಲ್ಲ. ಮತ್ತು ನಾನು ಇನ್ನೊಂದು ಸತಿ ಹೋಗ್ಬಿಟ್ಟು ಹಂಗು ಹಿಂಗು ಮಾಡಿಬಿಟ್ಟು ಸ್ವಲ್ಪ ಒಲೆಯಲ್ಲೇ ಟೀ ಮಾಡಿಕೊಂಡು ನಾನು ಮಾವ ಕುಡಿಯೋಣ ಅಂತ ಹೇಳ್ಬಿಟ್ಟು ಇನ್ನು ಮಾಡೋಣ ಅಂತ ಇನ್ನು ಸುಮ್ಮನೆ ವೇಟ್ ಮಾಡ್ತಾ ಇದ್ದೆ. ಫಸ್ಟು ಮುದ್ದೆ ಆಗಲಿ ಅಂತ ಹೇಳಿ ಟೈಮ್ ಕೂಡ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಇವತ್ತು ಅಡುಗೆ ಎಲ್ಲ ಆಗೋಷ್ಟೊತ್ತಿಗೆ 9:30 ಆಯಿತು. ಇನ್ನು ಮಕ್ಕಳಾಗಲೇ ಮಮ್ಮು ಬೇಕು ಮಮ್ಮು ಬೇಕು ಅಂತ ಆಗಲೇ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಲೆಯಲ್ಲಿ ಏನು ಗೊತ್ತಾ, ಸ್ವಲ್ಪ ದಪ್ಪ ದಪ್ಪ ಸೌದೆ ಇದ್ದರೆ ಆರಾಮಾಗಿ ಇಟ್ಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ಬೋದು. ಇನ್ನು ಸೌದೆ ಕೂಡ ಇಲ್ಲ, ಇವು ಹುಣಸೆ ಮರದ ಹತ್ರ ಹೋಗ್ಬಿಟ್ಟು ಹುಣಸೆ ಕಟ್ಟಿಗೆ ಎಲ್ಲ ಆಯ್ಕೊಂಡು ಬಂದು ಇವಾಗ ಅಡುಗೆ ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮಾವ ಒಂದು ಸ್ವಲ್ಪ ತಂದು ಕೊಟ್ಟರು, ಇನ್ನು ಸ್ವಲ್ಪ ಹಂಗೆ ಇದ್ವು. ನಾವು ಯಾವಾಗಲೂ ಒಲೆಯಲ್ಲಲ್ವ ನೀರು ಕಾಯಿಸೋದು, ಹಾಗಾಗಿ ಖಾಲಿ ಆಗೋದಿಲ್ಲ. ಖಾಲಿ ಆದ ತಕ್ಷಣ ಸ್ವಲ್ಪ ಸ್ವಲ್ಪ ಆರಿಸ್ಕೊಬಂದು ಇನ್ನು ಇಲ್ಲೇ ಇಟ್ಕೊಂಡಿರ್ತೀವಿ. ಇವತ್ತು ಸಡನ್ನಾಗಿ ಗ್ಯಾಸ್ ಮುಗ್ದಿರೋದ್ರಿಂದ ಇನ್ನು ನಮಗೂ ಕೂಡ ತುಂಬ ಹೆಲ್ಪ್ ಆಯಿತು. ಇನ್ನು ಅನ್ನ ಸಾಂಬಾರು ಮುದ್ದೆ ಮೂರು ಕೂಡ ಒಲೆಯಲ್ಲಿ ಮಾಡಿಬಿಟ್ಟು ಇನ್ನು ಪವಿತ್ರ ಒಳಗಡೆ ತಗೊಂಡೋದ್ಲು, ಮುದ್ದೆ ಒಳಗಡೆನೆ ಕಟ್ತೀನಿ ಅಂತ. ಇನ್ನು ನಾನು ಬೇಗ ಕೂಡ ಇನ್ನು ಫಸ್ಟ್ ಟೀ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನು ಪಾತ್ರೆ ನನಗೆ ಒಲೆ ಮೇಲೇ ಇಟ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಹೇಳೋದಕ್ಕಾಗೋದಿಲ್ಲ ಯಾವ ಟೈಮ್ ಹೆಂಗೆ ಅಂತ ಹೇಳಿ. ಪ್ರತಿಯೊಂದಕ್ಕೂ ಕೂಡ ನಾವು ರೆಡಿಯಾಗಿರಬೇಕು ಹಳ್ಳೀಲಿರೋರು ಮಾತ್ರ. ತುಂಬ ಇದು. ಇನ್ನು ನಮ್ಮಂಥವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗಂತೂ ಇದು ಯಾವಾಗಲೂ ಕೂಡ ನೆನಪಲ್ಲಿ ಇರಲೇಬೇಕು. ಇನ್ನು ಖಾಲಿ ಆಗುತ್ತೆ ಅಂದರೆ ನಮ್ಗೆ ಬೇರೆ ಆಪ್ಷನ್ ಇಲ್ಲ, ಒಲೆಯಲ್ಲೇ ಅಡುಗೆ ಮಾಡಬೇಕಾಗುತ್ತೆ. ಮಕ್ಕಳಿದ್ದಾರೆ, ಎಲ್ಲ ಇದ್ದಾರೆ, ಮತ್ತು ಪಕ್ಕದ ಮನೆಗೆ ಹೋಗಿ ಅಲ್ಲೋಗಿ ಇಲ್ಲೋಗಿ ಅಡುಗೆ ಮಾಡ್ಕೊಂಬರೋದಕ್ಕಂತೂ ಸಾಧ್ಯನೇ ಇಲ್ಲ. ಹಿಂಗೆ ಸ್ವಲ್ಪ ನಾವು ಇದು ಇಟ್ಕೊಂಬಿಟ್ಟು ಸ್ವಲ್ಪ ಸೌದೆ ಅವು ಇವು ತಂದಿಟ್ಕೊಂಡ್ರೆ ಅಟ್ಲೀಸ್ಟ್ ಗ್ಯಾಸ್ ತುಂಬಿಸ್ಕೊಳ್ಳೋ ಅಷ್ಟರೊಳಗೆ ಒಲೆಯಲ್ಲಾದರೂ ಅಡುಗೆ ಮಾಡ್ಕೋಬೋದು, ಇಲ್ಲಾಂದರೆ ತುಂಬ ಕಷ್ಟ. ಇನ್ನು ಅಷ್ಟರಲ್ಲಿ ಅತ್ತೆ ಕೂಡ ಬಂದರು. ಇನ್ನು ಅತ್ತೆ ಬಂದ ತಕ್ಷಣ ಇನ್ನು ನಾನು ಹೇಳಿದೆ, ಈ ಥರ ಸಿಲಿಂಡ್ರ್ ಮುಗ್ದೋಗಿದೆ ಅತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅತ್ತೆ ಬುಕ್ ಮಾಡಿಸ್ಬಿಟ್ಟು, ಇನ್ನು ಪವಿತ್ರ ಮನೆ ಹತ್ರನೇ ಇರ್ತಾಳಲ್ವ, ಇನ್ನು ಇಳಿಸ್ಕೊಳಮ್ಮ ಅಂತ ಹೇಳ್ಬಿಟ್ಟು ಇನ್ನು 1,000 ರೂಪಾಯಿ ದುಡ್ಡು ಕೊಟ್ಟು ಇನ್ನು ನಾನು ಅತ್ತೆ ಇಬ್ಬರು ಕೂಡ ಇನ್ನು ಹಸ್ರುಗಾಯಿ ಬಿಡ್ಸೋಕೆ ಇನ್ನು ಬಂದ್ವಿ. ಶುಕ್ರವಾರ ಬಿಡಿಸಲ್ಲ ಅಂತ ಹೇಳಿದ್ರು ಅವರು, ಶನಿವಾರ ಬಿಡಿಸ್ತೀವಿ ಅಂತ ಹೇಳಿದರು. ಮತ್ತೆ ಫೋನ್ ಮಾಡಿದ್ರಂತೆ ಅತ್ತೆಗೆ, ಇವತ್ತು ಕೂಡ ಬಿಡಿಸ್ತೀವಿ ಬನ್ನಿ ಅಂತ ಹೇಳಿ. ಇನ್ನು ನನಗೆ ಗೊತ್ತಿಲ್ಲ ಹಸ್ರುಗಾಯಿ ಬಿಡಿಸ್ತಾರೆ ಇವತ್ತು ಅಂತ ಹೇಳಿ. ಬಿಡಿಸೋದಿಲ್ಲ ಬಿಡು, ಶನಿವಾರನೇ ಬಿಡಿಸೋದು, ಇವತ್ತು ಕೂಡ ರಜೆ ಏನೋ ಅಂತ ಅಂದ್ಕೊಂಡಿದ್ದೆ. ಇನ್ನು ಅತ್ತೆ ಬಂದಾಗಲೇ ನನಗೆ ಗೊತ್ತಾಗಿದ್ದು. ಫೋನ್ ಮಾಡಿದ್ರಮ್ಮ ಹೋಗೋಣ ಬಾ ಅಂತಂದರು. ಇನ್ನು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಇನ್ನು ನಾವು ಕೂಡ ಊಟ ಮಾಡಿಬಿಟ್ಟು ಇನ್ನು ಬೇಗ ಬೇಗ ಬಂದ್ವಿ. ಟೈಮ್ ಆಗಿಬಿಟ್ಟಿತ್ತು ಫ್ರೆಂಡ್ಸ್, ನಾವು ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಗಿತ್ತು. ಆಗಲೇ 11 ಗಂಟೆ 11:15 ಆಗಿತ್ತು. ಇನ್ನು ಇವತ್ತು ಏನು ಬಿಡಿಸ್ತೀವೋ ಏನಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಬರ್ತಾಯಿದ್ವಿ. ಆಗಷ್ಟಾಗಲಿ ಬಿಡಿ ಅಮ್ಮ, ಬಿಡಮ್ಮ, ಅದಕ್ಕೆ ಯಾಕೆ ಸುಮ್ಮನೆ ತಾಪತ್ರಯ ಪಡ್ತೀಯ, ಆದಷ್ಟಾಗಲಿ ಬಿಡಿಸೋಣ ನಡಿ ಅಂತ ಹೇಳ್ಬಿಟ್ಟು ಇನ್ನು ಹೋಗಿ ಇನ್ನು ಬಿಡಿಸ್ತಾ ಇದ್ದೀವಿ. ಇನ್ನು ಸಂಜೆ ಫ್ರೆಂಡ್ಸ್ ಇದು, ಮತ್ತು ಸಂಜೆ ಮನೆಗೆ ಬಂದ್ವಿ. ಏನು ಗೊತ್ತಾ, ಅಲ್ಲಿ ಏನು ಕೂಡ ವೀಡಿಯೋ ಮಾಡೋದಕ್ಕಾಗೋದಿಲ್ಲ. ಇನ್ನು ಕೂಲಿ ಕೆಲ್ಸಕ್ಕೆ ಹೋಗಿದ್ದೀವಿ ಅಂತ ಅಂದಮೇಲೆ ನಾವು ಕೆಲಸ ಫಸ್ಟು ಪಟ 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 ಕೆಲಸ ಮಾಡಲೇಬೇಕಾಗುತ್ತೆ. ಇನ್ನು ನಾವು ಆವಾಗವಾಗ ಫೋನ್ ಇಟ್ಕೊಂಡು ಕೂತ್ಕೊಳ್ಳೋದು ಕೂಡ ಆಗೋದಿಲ್ಲ. ನಾನು ಯಾವಾಗ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಅಷ್ಟೇ, ಅದು ಬಿಟ್ಟರೆ ನಾವು ಊಟಕ್ಕೆ ಬಿಡೋದಾಗಲಿ ಮತ್ತು ಎಕ್ಸ್ಟ್ರಾ ನಾನು ವೀಡಿಯೋ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಹೋದಾಗ ಒಂದು ಸ್ವಲ್ಪ ಮಾಡ್ಕೊತೀನಿ, ಇಲ್ಲ ಯಾವಾಗನ ಇನ್ನೂ ಸ್ವಲ್ಪ ಮನೆಗೆ ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಅವಾಗ ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ಮಾಡ್ಕೋಬೋದು. ಇದೇನು ನಮಗೆ ಕೂಲಿ ಅಂತಂದರೆ ಕೆಜಿ ಲೆಕ್ಕ ಬಿಡಿಸ್ತೀವಲ್ವ, ಇನ್ನು ನಮಗೆ ಎಷ್ಟಾಗುತ್ತೋ ಅಷ್ಟು ಬಿಡಿಸಿ ಬರ್ತೀವಿ. ಇನ್ನು ಕೂಲಿ ಲೆಕ್ಕ ಅಂತಂದರೆ ಸ್ವಲ್ಪ ಇನ್ನೂ ಸ್ಟ್ರಿಕ್ಟಾಗಿ ಮಾಡಬೇಕಾಗುತ್ತೆ ಕೆಲಸ. ಹಾಗಾಗಿ ಇನ್ನು ಮನೆ ಕೂಡ ಬಂದ್ವಿ. ಬಂದ ತಕ್ಷಣವೇ ಇನ್ನು ಪವಿತ್ರ ಅಡುಗೆ ಎಲ್ಲ ಮಾಡಿಕೊಟ್ಲು. ಇನ್ನು ಹೋದ್ವಿ. ಮತ್ತು ಇದು ಬಂದುಬಿಟ್ಟು ಶನಿವಾರ ಫ್ರೆಂಡ್ಸ್ ಇದು, ಮತ್ತು ಶನಿವಾರ ಕಂಟಿನ್ಯೂ ಆಗಿರುತ್ತೆ ಈ ವ್ಲಾಗ್ ಬಂದುಬಿಟ್ಟು. ಇನ್ನು ನಾವು ಬರೋಷ್ಟೊತ್ತಿಗೆ ಪವಿತ್ರ ಎದ್ಬಿಟ್ಟು ಸಗಣಿ ಹಾಕಿ ರಂಗೋಲಿ ಹಾಕಿ ಆಗಲೇ ಮನೆಯ ಒಳಗಡೆ ಎಲ್ಲ ಸಗಣಿ ಎಲ್ಲ ಸಾರಿಸಿ, ಇನ್ನು ಮಕ್ಕಳಿಗೆ ನೀರೆಲ್ಲ ಕಾಯಿಸಿ, ಅಡುಗೆ ಕೆಲಸನೂ ಸ್ಟಾರ್ಟ್ ಮಾಡಿ ಎಲ್ಲ ಕೆಲಸನೂ ಮಾಡ್ಕೊಂಬಿಟ್ಟಿದ್ದಾಳೆ ಆಗಲೇ. ನನಗೆ ಒಂದು ಸತಿ ಬೇಜಾರಾಗುತ್ತೆ, ಏನಪ್ಪ ಇದು ಅಂತ ಹೇಳಿ. ನನಗೆ ಬರೋಷ್ಟೊತ್ತಿಗೆ ನಾನು ಎಷ್ಟು ಬೇಗ ಬರ್ತಿರ್ತೀನಿ ಒಂದ್ಸತಿ, ಆದರೂ ಕೂಡ ನಾನು ಬರೋಷ್ಟೊತ್ತಿಗೆ ಎಲ್ಲ ಕೆಲಸನೂ ಮುಗಿಸಿರ್ತಾಳೆ. ಒಂಥರ ಬೇಜಾರಾಗುತ್ತೆ ನನಗೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ, ಅನಿವಾರ್ಯ ಅಷ್ಟೇ. ಇವಾಗ ಬಂದುಬಿಟ್ಟು ಇನ್ನು ಲೇಟ್ ಆಯ್ತಲ್ಲ, ಇವತ್ತು ಶನಿವಾರ ಬೇರೆ ಅಲ್ವಾ, ವಾರ ಎಲ್ಲ ಮಾಡ್ಕೊಂಬಿಟ್ಟು ಸ್ವಲ್ಪ ಅಡುಗೆ ಕೆಲಸ ಸ್ವಲ್ಪ ಲೇಟಾಗಿದೆ. ಇವತ್ತು ಬಂದುಬಿಟ್ಟು ಇನ್ನು ಅನ್ನಕ್ಕಿಟ್ಟಿದ್ಲು. ಅನ್ನಕ್ಕಿಟ್ಬಿಟ್ಟು ಇನ್ನು ಇದು ಮಸ್ಕಾಯಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ಲು. ರೆಡಿ ಮಾಡ್ಕೊಂಡು ಇನ್ನು ಕುಕ್ಕರ್ಗೆ ಹಾಕೋಣ ಅಂತ ಹೇಳಿ ಆ ಟೊಮೊಟೊ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಕಾಯಿ ತುರು, ಬೆಳ್ಳುಳ್ಳಿ ಮತ್ತು ಜೀರಿಗೆ ಅವೆಲ್ಲ ಹಾಕ್ಬಿಟ್ಟು, ಕೊತ್ತಂಬರಿ ಸೊಪ್ಪು ಮತ್ತೊಂದು ಸ್ವಲ್ಪ ಸೊಪ್ಪಿತ್ತು ನೆನ್ನೆದು, ಮತ್ತು ಆ ಸೊಪ್ಪೆಲ್ಲ ಹಾಕ್ಬಿಟ್ಟು ಇನ್ನು ಹುಳಿ ಮೊಳಕೆ ಕಾಳು, ಅಲಸಂದಿ ಕಾಳು ಮತ್ತು ಸ್ವಲ್ಪ ಬೇಳೆಕಾಳು ಅವೆಲ್ಲ ಕೂಡ ನೆನೆಸಿಟ್ಟಿದ್ಲಂತೆ. ನೆನೆಸಿಟ್ಬಿಟ್ಟು ಇನ್ನು ಇವಾಗ ಅವನ್ನು ಕೂಡ ನೀಟಾಗಿ ಎಲ್ಲ ತೊಳೆದು ಮತ್ತು ಅದರಲ್ಲೂ ಕೂಡ ಸ್ವಲ್ಪ ಕಲ್ಲುಗಳಿರ್ತವೆ ನೋಡ್ಕೊಂಬಿಟ್ಟು ಹುಷಾರಾಗಿ ಅದನ್ನೆಲ್ಲ ಸ್ವಲ್ಪ ಜಾಲಾಡಿಸ್ಬಿಟ್ಟು ಹಾಕ್ಬಿಟ್ಟು ಇನ್ನು ಉಪ್ಪು ಮತ್ತು ಅರ್ಶಿನ ಪುಡಿ ಎಲ್ಲ ಹಾಕಿ ವಿಸಲ್ ಕೂಗಿಸಿ ಒಂದು 3 ವಿಸಲ್ ಹೊಡೆಸ್ತೀವಿ. ಹೊಡ್ಸಿದ್ರೆ ಅವಾಗ ಚೆನ್ನಾಗಾಗುತ್ತೆ ಮಸ್ಕಾಯಿ. ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟೇ ಪವಿತ್ರ ಅಡುಗೆ ಮಾತ್ರ ಎಷ್ಟೇ ಸಿಂಪಲಾಗಿ ಮಾಡಿದ್ರು ಕೂಡ ಒಂದೊಂದು ಐಟಮ್ ಇರಲಿ, ಒಂದೊಂದು ಐಟಮ್ ಇಲ್ಲದೆ ಇರಲಿ, ತುಂಬ ಟೇಸ್ಟಾಗಿ ಬರುತ್ತೆ. ಹಾಗೇನೆ ಫ್ರೆಂಡ್ಸ್, ಒಬ್ಬೊಬ್ರ ಕೈಯಲ್ಲಿ ತುಂಬ ರುಚಿ ಇರುತ್ತೆ. ಒಬ್ಬೊಬ್ರ ಕೈಯಲ್ಲಿ ನೀನು ಎಷ್ಟೇ ಎಲ್ಲ ಪ್ರತಿಯೊಂದು ಐಟಮ್ ಹಾಕಿ ಆ ಸಾಂಬಾರು ಮಾಡಿದ್ರು ಕೂಡ ಒಂದೊಂದು ಸತಿ ಟೇಸ್ಟೇ ಬರೋದಿಲ್ಲ. ಅದೇ ಥರನೂ ನನ್ನ ಇದ್ರೂ ಕೂಡ ಅಷ್ಟೇ, ನಾನು ಎಷ್ಟೇ ಚೆನ್ನಾಗಿ ಮಾಡ್ತೀನಿ ಅಂದರೂ ಕೂಡ ನಾನು ಅಷ್ಟೊಂದು ಟೇಸ್ಟ್ ಬರೋಲ್ಲ ನನ್ನ ಕೈಯಲ್ಲಿ. ನಮ್ಮ ಅತ್ತೆ ಹಂಗೆ ಚೆನ್ನಾಗಿ ಮಾಡ್ತಾರೆ, ನಮ್ಮ ಅತ್ತೆ ಅಂತೂ ಸಖತ್ತಾಗಿ ಸಾಂಬಾರು ಮಾಡ್ತಾರೆ. ಪವಿತ್ರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಳೆ. ಇನ್ನು ಅಡುಗೆ ಕೆಲಸ ಎಲ್ಲ ಮಾಡ್ಕೊತಾನೆ ಇನ್ನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬಿಟ್ಲು. ಇನ್ನು ಯೋಶಿತಗೆ ಮಾಡಿಸ್ತಾ ಇದ್ಲು. ಯೋಶಿತಗೆ ಮಾಡಿಸೋಷ್ಟೊತ್ತಿಗೆ ಇನ್ನು ಈ ಕಡೆ ಕಲ್ಯಾಣ ಮತ್ತು ದನ ಇಬ್ಬರು ಕೂಡ ಸ್ನಾನ ಮಾಡಿ ಇವತ್ತು ಪೂಜೆ ಇವರೇ ಮಾಡ್ತಾ ಇದ್ದಾರೆ. ನಮ್ಮ ಮಾವ ಇವತ್ತು ಇರಲಿಲ್ಲ. ಇನ್ನು ನಮ್ಮ ಮಂಜಣ್ಣ ಕೂಡ ಅವರು ಬೆಳಗ್ಗೆನೇ ಎದ್ಬಿಟ್ಟು ಇನ್ನು ಸ್ನಾನ ಮಾಡಿಕೊಂಡು ಇನ್ನು ಮಕ್ಳ ಹತ್ರ ಅವರೇ ಪೂಜೆ ಮಾಡಿಸ್ತಾ ಇದ್ದಾರೆ. ಇನ್ನು ಶನಿವಾರ 2 ವಾರ ನಾವು ಮಿಸ್ ಮಾಡಿದ್ವಿ, ಅದಕ್ಕೆ ಈ ವಾರ ಮಾಡೋಣ ಕಂಪಲ್ಸರಿ ಅಂತ ಹೇಳ್ಬಿಟ್ಟು ಇನ್ನು ಮಾಡಿಸ್ತಾ ಇದ್ದೀವಿ ಮಕ್ಳ ಜೊತೆ. ನಮ್ಮ ಮಾವ ಇದ್ರಂತೂ ಇನ್ನು ತುಂಬ ಚೆನ್ನಾಗಿ ಪೂಜೆ ಮಾಡಿಸ್ತಾ ಇದ್ರು. ಇವ್ರಿಗಂತೂ ತುಂಬ ಖುಷಿ ಪೂಜೆ ಮಾಡೋದ್ರಲ್ಲಂತೂ. ಇದು ಇನ್ನು ನನ್ನ ಮಗನಿಗೆ ಇನ್ನೂ ಅಷ್ಟೊಂದು ಬರೋದಿಲ್ಲ ಊದಿನ ಕಡ್ಡಿ ಎಲ್ಲ ಬೆಳಗೋದಕ್ಕೆ. ಇನ್ನು ಧನು ಅಂತೂ ಫುಲ್ ಎಕ್ಸ್ಪೀರಿಯೆನ್ಸ್ ಅವನಿಗೆ, ಪೂಜೆ ಆಗಲಿ ತುಂಬ ಭಕ್ತಿ ಅವನಿಗೆ, ಚೆನ್ನಾಗಿ ಇದು ಕೈ ಮುಗಿತಾ ಇರ್ತಾನೆ. ಇವನು ಮಾತ್ರ <laughs> ಗಂಟೆ ಅಲ್ಲಾಡಿಸ್ತಾ ಇದ್ದಾನೆ, ಊದಿನ ಕಡ್ಡಿ ಬೆಳಗೋದು ಮಾತ್ರ ಅದೇ ಇಲ್ಲ. ಅದಕ್ಕೆ ಅವನು ಹೇಳ್ಕೊಡ್ತಾ ಇದ್ದಾನೆ ನಮ್ಮ ಧನು, ಹಂಗಲ್ಲ ಹಿಂಗಲ್ಲ ಈ ಥರ ಬೆಳಗು ಅಂತ ಹೇಳಿ ನಮ್ಮ ಅತ್ತೆ ಕೂಡ ಹೇಳ್ಕೊಡ್ತಾ ಇದ್ದಾರೆ. ಇನ್ನು ಫೈನಲಿ ನಮ್ಮ ಮನೇದು ಪೂಜೆ, ಶನಿವಾರದ ಪೂಜೆ ಬೆಳಗ್ಗೆನೇ ಮುಗೀತು. ಹಿಂಗೇನೆ ಬೆಳಗ್ಗೆನೇ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು, ಅದಕ್ಕೊಂದು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ಸತ್ಯನೇ. ಎಷ್ಟೇ ಕೆಲಸ ಇರಲಿ, ಎಷ್ಟೇ ಕಾರ್ಯ ಇರಲಿ, ಬೆಳಗ್ಗೆ ಒಂದು ಸ್ವಲ್ಪ ಟೈಮ್ ತೊಗೊಂಡ್ಬಿಟ್ಟು ಬೆಳಗ್ಗೆನೇ ವಾರ ಮಾಡಿ ಮುಗಿಸ್ಬಿಟ್ರೆ ಅವತ್ತಿನ ದಿನ ಎಲ್ಲನೂ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಇರುತ್ತೆ, ಒಳ್ಳೇದು ಕೂಡ ಆಗುತ್ತೆ. ಇನ್ನು ಅಷ್ಟರಲ್ಲಿ ಮನೆಗೆ ಸ್ವಲ್ಪ ರೇಷನ್ ಎಲ್ಲ ಖಾಲಿಯಾಗಿತ್ತು. ರೇಷನ್ ಅಂದರೆ ಸ್ವಲ್ಪ ಚಿಕ್ಕ ಪುಟ್ಟ ಎಣ್ಣೆ ಖಾಲಿಯಾಗಿತ್ತು, ಸಕ್ಕರೆ ಖಾಲಿಯಾಗಿತ್ತು. ಅದಕ್ಕೆ ಇನ್ನು ಒಂದು ಗಾಡಿ ಬಂದಿತ್ತು. ಇನ್ನು ಇವ್ರದ್ದು ಹಿರಿಯೂರಂತೆ ಎಲ್ಲ ಪ್ರತಿಯೊಂದು ಐಟಮ್ ಕೂಡ ತೊಗೊಂಡು ಬರ್ತಾಯಿರೋ ಟೆಂಪೋದಲ್ಲಿ. ಮತ್ತು ಸಂಡಿಗೆ, ಕೊತ್ತಂಬರಿ ಕಾಳು, ಬೆಲ್ಲ, ಸಕ್ಕರೆ, ಎಣ್ಣೆ, ಸೋಪು, ಏನೇನು ಐಟಮ್ ಬೇಕೋ ಮನೆಗೆ ಅದೆಲ್ಲ ಕೂಡ ಇವರು ಮಾರ್ಕೊಂಬರ್ತಾರೆ. ಹೇಳ್ಬೇಕಂದ್ರೆ ಅಂಗಡಿಗಿಂತ ಒಂದು ಸ್ವಲ್ಪ ಕಡಿಮೆ ರೇಟೆಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದು ಕ್ವಾಲಿಟಿ ಆಗಲಿ ಮತ್ತು ಕ್ವಾಂಟಿಟಿ ಕೂಡ ಅಷ್ಟೇ. ತೂಕ ಆಗಲಿ, ತೂಕ ಹಾಕ್ಸ್ತಾರಲ್ಲ ಕರೆಕ್ಟಾಗಿ ಕೆಜಿ ಇರಲ್ಲ, ಕೆ ಜಿಗಿಂತ ಒಂದು 100 ಗ್ರಾಮ್ 200 ಗ್ರಾಮ್ ಜಾಸ್ತಿನೇ ಇರುತ್ತೆ. ಆ ಥರ ಕೊಟ್ಟೋಗ್ತಾ ಇರ್ತಾರೆ. ಇನ್ನು ನಮಗೆ ಮನೆಯಲ್ಲಿ ಅಷ್ಟು ಬೇಗ ಖಾಲಿಯಾಗಿತ್ತಲ್ವ, ಇನ್ನು ಇಂಪಾರ್ಟೆಂಟ್ ಸಕ್ಕರೆ, ಟೀ ಸೊಪ್ಪು ಎಲ್ಲ ಕೂಡ ಖಾಲಿಯಾಗಿತ್ತು. ಇನ್ನು ಅತ್ತೆ ಅಷ್ಟರಲ್ಲಿ ಹೆಂಗೆ ಇವ್ರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು ಇನ್ನು ಮೊನ್ನೆ ಹಸ್ರುಗಾಯಿ ಬಿಡ್ಸೋಕೆ ಹೋಗಿದ್ವಲ್ವ, ಅದು ಅಮೌಂಟ್ ಕೊಟ್ಟಿದ್ದರು, ಅದಕ್ಕೆಲ್ಲ ತೊಗೊಂಡ್ರು. ಒಂದು ಕೆ ಜಿಯಷ್ಟು ಗೋಧಿ ಹಿಟ್ಟು, ಮತ್ತು ಒಂದು ಅರ್ಧ ಕೆಜಿ ಟೀ ಪೌಡ್ರು, ಮತ್ತು ಒಂದೆರಡು ಸೋಪು, ಮತ್ತು ಸರ್ಫ್ ಪಾಕೆಟು, ಸಕ್ಕರೆ ಮತ್ತು ಎಣ್ಣೆ ಇಷ್ಟು ಖಾಲಿಯಾಗಿತ್ತು. ಮತ್ತು ಶಾಂಪೂ ಅವೆಲ್ಲ ಕೂಡ ಏನೇನು ಬೇಕೋ ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ಇನ್ನು ತಗೊಂಡ್ರು. ಇನ್ನು ನಾನು ಬಂದಾಗಿಂದಂತೂ ಇಲ್ಲಿಗೆ ಎಷ್ಟು ಕೆಜಿ ಸಕ್ಕರೆ ಮುಗ್ದಿದೆಯೋ ಗೊತ್ತೇ ಇಲ್ಲ. ಸಖತ್ತು ಟೀ ಕುಡಿಯೋದಾಗ್ಬಿಟ್ಟಿದೆ. ಇನ್ನು ಮಾವನಿಗೂ ನನಗೂ ನಮ್ಮ ಅತ್ತೆಗೇ ಜಾಸ್ತಿ ಹೋಗ್ತಾ ಇರುತ್ತೆ. ಇನ್ನು ಮನೇಲಂತೂ ಬೈತಾ ಇರ್ತಾರೆ, ಎಷ್ಟು ಕುಡಿತೀರಾ ನೀವು ಅಂತ ಹೇಳಿ. ನಾನು ಎಲ್ಲನೂ ಅಲ್ಲಿ ತೋಟದಲ್ಲಿ ಅಲ್ಲಿ ಇಲ್ಲಿ ಇದ್ದರೆ ಅಷ್ಟೊಂದು ಏನು ಅನಿಸೋದಿಲ್ಲ, ಆರಾಮಾಗಿ ಇದ್ಬಿಡ್ತೀನಿ, ನೆನಪು ಬರಲ್ಲ. ಇನ್ನು ಮನೇಲಿದ್ರಂತೂ ಇನ್ನು ಸಖತ್ತಾಗೂ ಟೀ ಕಾಫಿ ಕುಡಿಯೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ನಾನು ಕುಡಿಲಿಲ್ಲ ಅಂದರೂ ಕೂಡ ಇನ್ನು ಮಾವನಿಗೆ ಬೇಕೇ ಬೇಕಲ್ಲ, ಇನ್ನು ಮಾಡ್ತಿರ್ತೀನಿ. ಇನ್ನು ನನ್ನ ಅತ್ತೆಗೂ ನನಗೂ ಮಾವನಿಗೂ ಮೂವರಿಗೂ ಕೂಡ ಸೇರಿಸಿ ಮಾಡಬೇಕಾಗುತ್ತೆ. ಇನ್ನು ಅತ್ತೆ ಕೂಡ ಐಟಮ್ ಎಲ್ಲ ತೊಗೊಂಡು ಬಂದರು ಸ್ವಲ್ಪ. ಇನ್ನು ಈ ಕಡೆ ಮುದ್ದೆಗೆ ಇಟ್ಟಿದ್ದೀನಿ ನಾನು. ಇನ್ನು ಪವಿತ್ರ ಕೂಡ ಬೆಳಗ್ಗೆನೇ ಸ್ನಾನಕ್ಕೆ ಹೋದ್ಲು. ಇನ್ನು ಮಕ್ಕಳದ್ದು ಮೂರು ಜನದ್ದು ಸ್ನಾನ ಮಾಡಿಸ್ಬಿಟ್ಟು ಇನ್ನು ಅವಳು ಕೂಡ ಸ್ನಾನಕ್ಕೆ ಹೋಗಿದ್ಲು. ಇನ್ನು ಅವಳು ಬರೋಷ್ಟೊತ್ತಿಗೆ ಮುದ್ದೆ ಮಾಡೋಣ ಅಂತ ಹೇಳಿ ಇನ್ನು ದೊಡ್ಡ ಪಾತ್ರೆಯಲ್ಲಿ ಮುದ್ದೆಗೆ ಇಟ್ಟಿದ್ದೆ. ಅನ್ನ ಸಾಂಬಾರು ಕೂಡ ಎಲ್ಲ ಆಗಿತ್ತು. ಇಲ್ಲೆಲ್ಲ ನೋಡ್ತಾ ಇರ್ಬೋದು. ಇನ್ನು ನಾಮ ಎಲ್ಲ ಇಟ್ಕೊಂಡ್ಬಿಟ್ಟು ಇನ್ನು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಪಾಪ. ಶನಿವಾರ ಕೂಡ ಇವತ್ತು ಕೂಡ ಸ್ವಲ್ಪ ಲೇಟಾಯಿತು ಅಡುಗೆ ಮಾಡೋದು, ಹಾಗಾಗಿ ವೇಟ್ ಮಾಡ್ತಾಯಿದ್ರು. ಇನ್ನು ಮುದ್ದೆ ಕಟ್ಬಿಟ್ಟು ಮಕ್ಕಳಿಗೆಲ್ಲ ಊಟ ಮಾಡಿಸಿ, ಇನ್ನು ನಮ್ಮ ಮನೆಯವ್ರಿಗೆಲ್ಲ ಬಾಕ್ಸ್ಗೆ ಹಾಕ್ಕೊಟ್ಟು, ಇನ್ನು ನಾನು ಅತ್ತೆ ಊಟ ಮಾಡಿಬಿಟ್ಟು ಇನ್ನು ಬೇಗ ಬೇಗ ಬರ್ತಾಯಿದ್ದೀವಿ. ಇವತ್ತು ಕೂಡ 11:30 ಆಗಿತ್ತು ನಾವು ಬರೋಷ್ಟೊತ್ತಿಗೆ. ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಕೆಲಸನ ಮುಗಿಸಿ ಬರಬೇಕಾಗುತ್ತಲ್ಲ, ಅದಕ್ಕೋಸ್ಕರ. ಇನ್ನು ಪವಿತ್ರ ಇರೋದ್ರಿಂದ ನಮಗೆ ತುಂಬ ಹೆಲ್ಪು. ಗುಂಡನ್ ಕೂಡ ತುಂಬ ಚೆನ್ನಾಗಿ ನೋಡ್ಕೊತಾಳೆ, ಅವನು ಕೂಡ ಸಖತ್ತಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ಅವ್ರದ್ದಂತೂ ನನಗೆ ಅಷ್ಟೊಂದು ಟೆನ್ಷನ್ ಇರೋದಿಲ್ಲ, ಆರಾಮಾಗಿ ಕೆಲಸ ಮುಗಿಸ್ಕೊಂಡು ಹೋಗ್ತೀನಿ. ಇನ್ನು ಟೈಮ್ ಆಗಿತ್ತಲ್ವ, ಇನ್ನು ನಾನು ಅತ್ತೆ ಸ್ವಲ್ಪ ಬೇಗ ಬೇಗ ಹೋಗೋಣ ನಡೆಯತ್ತೆ ಅಂತ ಹೇಳ್ಬಿಟ್ಟು ಇನ್ನು ಬರ್ತಾಯಿದ್ದೀವಿ. ಹತ್ರನೇ ಫ್ರೆಂಡ್ಸ್, ಏನು ದೂರ ಇಲ್ಲ, ಸ್ವಲ್ಪ ಹತ್ರನೇ ಆಗುತ್ತೆ. ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಇನ್ನು ನಾವು ಹೋಗೋಷ್ಟೊತ್ತಿಗೆ ಆಗಲೇ ಎಲ್ಲರೂ ಕೂಡ ಬಂದುಬಿಟ್ಟು ಇನ್ನು ಹಸ್ರಿಗೆ ಬಿಡಿಸ್ತಾ ಇದ್ದರು. ಇನ್ನು ಬಿಡಿಸ್ಲಿ ಅಂತ ಹೇಳ್ಬಿಟ್ಟು ನಾವು ನಿನ್ನೆ ಸಾಲು ಇಟ್ಕೊಂಡಿದ್ವಲ್ವ, ಅವು ಇನ್ನೂ ಕ್ಲಿಯರ್ ಆಗಿರಲಿಲ್ಲ. ಇನ್ನು ಸಾಲಿಗೆಲ್ಲ ಹೋಗ್ಬಿಟ್ಟು ಬಿಡಿಸೋಣ ಅಂತ ನಾನು ಅತ್ತೆನ ಬಿಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಒಂದೇ ಒಂದು ಗಿಡ ಇತ್ತು. ಇದು ಬಂದುಬಿಟ್ಟು ಲವಂಗ ಮೆಣಸಿನ್ಕಾಯಿ ಅಂತ ಹೇಳ್ತಾರಂತೆ, ಲವಂಗ ಹಸ್ರುಗಾಯಿ ಅಂತ ಹೇಳ್ಬಿಟ್ಟು. ಇಡೀ ಗಿಡ, ಇಡೀ ಇಷ್ಟು ಹೊಲದಲ್ಲಿ ಇದೊಂದು ಗಿಡನ ಇಷ್ಟು ಚಿಕ್ಕದಾಗೆ ಹಸ್ರುಗಾಯಿ ಬಿಟ್ಟಿರೋದು. ನೋಡೋದಕ್ಕಂತೂ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ. ಇದು ಬಿಡಿಸೋದು ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ, ಫುಲ್ಲು ಹಣ್ಣಾಗ್ಬಿಟ್ಟಿತ್ತು ಇದರಲ್ಲೆಲ್ಲ ಕೂಡ. ಇದರಲ್ಲಿ ಸುಮಾರು ತುಂಬ ರೇಟ್ ಅಂತೆ ಈ ಹಸ್ರುಗಾಯಿ, ಹೇಳ್ತಾ ಇರ್ತಾರೆ ಅವರು. ಇದು ಅಪರೂಪ, ಇದು ಎಲ್ಲ ಬೆಳೆಯೋದು. ಇದು ಈ ಥರ ಸೊಸಿ ಒಂದೇ ಒಂದು ಸೊಸಿ ಮಿಕ್ಸ್ ಆಗಿರುತ್ತೆ, ಅದಕ್ಕೆ ಈ ಥರ ಬರುತ್ತೆ ಅಂತ ಹೇಳಿ. ಎಷ್ಟು ಕಾಯಿ ಬಿಟ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಕಾಯಿ ಬಿಟ್ಟಿತ್ತು. ಈ ಒಂದು ಗಿಡದಲ್ಲೇ ಏನಿಲ್ಲ ಅಂದರೂ ಒಂದು 5 ಕೆಜಿ 6 ಕೆಜಿ ಅಷ್ಟು ಕಾಯಿ ಬಿಟ್ಟಿತ್ತು. ಅದು ಅಷ್ಟು ದೊಡ್ಡ ಗಿಡ ಫುಲ್ ಅರಳ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಿಮ್ಮ ಕಡೆ ಏನಂತಾರೆ ಈ ಚಿಕ್ಕ ಚಿಕ್ಕ ಹಸ್ರುಗಾಯಿಗೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಮತ್ತು ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇನ್ನು ಮನೆಗೆ ಬಂದು ಇನ್ನು ಊಟ ಎಲ್ಲ ಕಟ್ಕೊಂಡ್ಬಿಟ್ಟು ಇನ್ನು ಸೀದಾ ಹೊಲಕ್ಕೆ ಬಂದ್ವಿ, ತೋಟಕ್ಕೆ ಬಂದ್ವಿ. ಮೊನ್ನೆ ಜೇನಿಟ್ಟಿತ್ತಲ್ಲ ಫ್ರೆಂಡ್ಸ್, ಅವು ಹುಳ ಎದ್ದೋಗಿದ್ದಾವೆ ಅಂತ ಅಂದ್ಕೊಂಡ್ವಿ, ಬಟ್ ಎದ್ದೋಗಿರಲಿಲ್ಲ. ಇನ್ನು ಡ್ರಮ್ಮಲ್ಲೇ ಫಿಕ್ಸ್ ಆಗಿಬಿಟ್ಟಿದ್ದಾವೆ ಅವು. ಆಗಲೇ ತಟ್ಟಿ ಕೂಡ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಬೆಣ್ಣೆ ಇದರಲ್ಲಿ ತುಪ್ಪ ಕೂಡ ಇದೆ ಒಳಗಡೆ. ಇನ್ನು ನಮ್ಮ ಮನೆಯವ್ರು ತೋರಿಸ್ತಾ ಇದ್ರೆ ಸುಮ್ಮನೆ ಮುಟ್ಬೇಡ ಮತ್ತೆ ಎದ್ದೋಗ್ಬಿಡ್ತಾವಂತ ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.